ProfBKrishnappa ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿಯಿಂದ ಇವತ್ತು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಅದಕ್ಕೆ ಬಂದಿರತಕ್ಕಂಥ ಎಲ್ಲ ರಾಜ್ಯ ಮಟ್ಟದ ಎಲ್ಲ ಪತ್ರಕರ್ತ ಸಹೋದರಿಗೆ ಸ್ವಾಗತಿಸುತ್ತಾ, ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ರಾಜ್ಯ ಸಂಚಾಲಕರು ಆಗಿರ್ತಕ್ಕಂಥ ಎಂ ಗುರುಮೂರ್ತಿ ಶಿವಮೊಗ್ಗ ಅವರಿದ್ದಾರೆ. ಅದೇ ರೀತಿಯಾಗಿ ಹನುಮಂತಪ್ಪ ಕಾಕರಗಲ್ ರಾಯಚೂರು ಅವರಿದ್ದಾರೆ, ಸಂಘಟನಾ ಸಂಚಾಲಕರು. ಹಾಗೆ PN Gangadharappa Chikkaballapur ಅವರು ರಾಜ್ಯ ಸಂಘಟನಾ ಸಂಚಾಲಕರು. ಆಮೇಲೆ ರಮೇಶ್ ಎಸ್ ಮಾದರ್ ಬೆಳಗಾವಿ ರಾಜ್ಯ ಸಂಘಟನಾ ಸಂಚಾಲಕರು. ಹಾಗೆ ಬಸವರಾಜ್ ನೆಲಮಂಗಲ ರಾಜ್ಯ ಸಂಘಟನಾ ಸಂಚಾಲಕರು. ಹಾಗೆ BR Puttanna ಅವರು ಹಾವೇರಿ ಬೆಳಗಾವಿ ವಿಭಾಗ ಸಂಚಾಲಕರು. ಹಾಗೆ GN Lavanya Bengaluru ವಿಭಾಗೀಯ ಮಹಿಳಾ ಘಟಕದ ಸಂಚಾಲಕರು. ಹಾಗೆ ಕಮಲಾ ಕರೆಮ್ಮನವರ್ ರಾಜ್ಯ ಸಂಘಟನಾ ಸಂಚಾಲಕರು ದಲಿತ ಮಹಿಳಾ ಒಕ್ಕೂಟ. ಹಾಗೆ ರಫೀಕ್ ಗೋಕ್ರೆ ಅಲ್ಪಸಂಖ್ಯಾತರ ಘಟಕದ ಸಂಚಾಲಕರು. ಹಾಗೆ ಬೆಂಗಳೂರು ನಗರದ ಗ್ರಾಮಾಂತರ ಜಿಲ್ಲೆಯ
ಇದೆ.
ರಾಮಮೂರ್ತಿ ದೊಡ್ಡಬಳ್ಳಾಪುರ, ಶರವಣ ಬೆಂಗಳೂರು ಉಪಸ್ಥಿತರಿದ್ದಾರೆ. ಬಹುತೇಕ ನಾವು ಇಲ್ಲಿ ಸೇರಿರ್ತಕ್ಕಂಥದ್ದು ಒಂದು ಜಿಲ್ಲೆಗೆ ಸೀಮಿತ ಆಗಿರ್ತಕ್ಕಂಥದ್ದಲ್ಲ, ಇದು ಕರ್ನಾಟಕದ ಎಲ್ಲಾ ವಿಭಾಗದಿಂದ ರಚನೆ ಆಗಿರ್ತಕ್ಕಂಥ ರಾಜ್ಯ ಸಮಿತಿಯ ಪದಾಧಿಕಾರಿಗಳು. ಸುಪ್ರೀಂ ಕೋರ್ಟ್ ನ CJI DY Chandrachud ಅವರ ನೇತೃತ್ವದ 7 ಜನ ನ್ಯಾಯಾಧೀಶರ ಸಂವಿಧಾನಿಕ ಪೀಠವು ಏನು ನಾವು ಕಳೆದ 30 ವರ್ಷಗಳಿಂದ ಇಡೀ ರಾಜ್ಯದಲ್ಲಿ ಎಲ್ಲ ಹಂತದ ಹೋರಾಟಗಳನ್ನು ಮಾಡಿ ಜೀವ ಮತ್ತು ಜೀವನವನ್ನು ಕಳೆದುಕೊಂಡು ನಾವು ಎಷ್ಟು ಸಂಕಷ್ಟಕ್ಕೊಳಗಾಗಿದ್ದೀವಿ. ಆ ಸಂಕಷ್ಟಕ್ಕೆ ಪರಿಹಾರವಾಗಿ ಸುಪ್ರೀಂ ಕೋರ್ಟು ಏನು ಪರಿಶಿಷ್ಟ ಜಾತಿಗಳ 101 ಜಾತಿಗಳಿಗೆ ಆಯಾ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಕೊಡ್ತಕ್ಕಂಥದ್ದು ಒಂದು ಅಧಿಕಾರ ಆಯಾ ರಾಜ್ಯಗಳಿಗೆ ಇದೆ ಅಂತೇಳಿ ಏನು ಸುಪ್ರೀಂ ಕೋರ್ಟ್ 7 ಜನ ನ್ಯಾಯಾಧೀಶರ ಸಂವಿಧಾನಿಕ ಪೀಠ ಏನು ತೀರ್ಪು ಕೊಟ್ಟಿದೆ, ಆ ತೀರ್ಪು ಒಂದು ಐತಿಹಾಸಿಕವಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಒಂದು ತಿಂಗಳ ಕಳೆದರೂ ಸಹಿತ ಈ ಕರ್ನಾಟಕ ರಾಜ್ಯ ಸರ್ಕಾರ ಮಾತಾಡ್ತಾರೆ, ದಲಿತರ ಪರವಾಗಿದ್ದೀವಿ, ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತೇಳಿ ಚುನಾವಣೆ ಸಂದರ್ಭದಲ್ಲಿ ಹೇಳ್ತಿದ್ರು. ಏನೇನು ಅಡ್ಡಿ ಆತಂಕಗಳಿದ್ದು ಅಂತ ಹೇಳ್ತಿದ್ರು ಸಹಿತ ಎಲ್ಲ ಅಡ್ಡಿ ಆತಂಕಗಳಿಗೆ ಸುಪ್ರೀಂ ಕೋರ್ಟ್ ಪರಿಹಾರ ನೀಡಿದೆ. ಹಾಗಾಗಿ ರಾಜ್ಯ ಸರ್ಕಾರ ಕೂಡಲೇ, ಈಗ ಕೂಡಲೇ ಏನಂದ್ರ ಪರಿಶಿಷ್ಟ ಜಾತಿಗಳ ಏನು ಬಹುದಿನದ ಒತ್ತಾಯ ಬೇಡಿಕೆ ಆಗಿರ್ತಕ್ಕಂಥ 101 ಜಾತಿಗಳ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ, ಒಳ ಮೀಸಲಾತಿಯನ್ನ ಜಾರಿ ಮಾಡ್ಬೇಕಂತೇಳಿ ನಾವೇನು ಇದೇ ತಿಂಗಳ 12ನೇ ತಾರೀಕು ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಏನು ನಿದ್ರೆಗೆ ಜಾರಿಯಾಗಿರ್ತಕ್ಕಂಥ ಈ ರಾಜ್ಯ ಸರ್ಕಾರವನ್ನ ಬಡಿದೆಬ್ಬಿಸಲು ರಾಜ್ಯಾದ್ಯಂತ ಬೃಹತ್ ಹಲಿಗೆ ಮೇಳ ಅಂದ್ರೆ ತಮಟೆ ಚಳವಳಿ ನಾವು ಮಾಡೋದ್ರ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.